dharmastala ದ ಹತ್ರ ಎಷ್ಟು ಜನ ಇದ್ರು ನೋಡಿ, ಇಲ್ಲಿ ಒಬ್ಬರೂ ಇಲ್ಲ. ಇದರ history ತಿಳಿಸ್ತಾ ಹೋಗ್ತೀನಿ ಬನ್ನಿ. ಗಂಡಸರಿಗೆ ಮಾತ್ರ ಅಲೋ ಮಾಡ್ತಾರೆ, Ladies and childrens not allowed.
ಅವತ್ತಿನ ರಾತ್ರಿ ಒಂದು ಅದ್ಭುತ ನಡೆಯುತ್ತೆ. ಏನಪ್ಪ ಅದ್ಭುತ ಅಂದರೆ,
ನೀವು dharmastala ಮಂಜುನಾಥನ ದರ್ಶನ ಮಾಡೋಕ್ಕೆ ಬಂದಿರ್ತೀರ. ಮಂಜುನಾಥನ ದರ್ಶನ ಆದಮೇಲೆ ಎಲ್ಲಿ ಹೋಗೋದು ಅಂತ ಎಲ್ರಿಗೂ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದಕ್ಕೆ ಉತ್ತರ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಒಂದು ಪ್ಲೇಸಿಗೆ ಬರಬೇಕು. ಈ ಒಂದು ಜಾಗಕ್ಕೆ ತುಂಬ ಜನ ಬರೋದಿಲ್ಲ ನೋಡಿ, ಇಲ್ಲಿ ಒಬ್ಬರು ಇಲ್ಲ. dharmastala ದ ಹತ್ರ ಎಷ್ಟು ಜನ ಇದ್ರು ನೋಡಿ, ಇಲ್ಲಿ ಒಬ್ಬರು ಇಲ್ಲ, ತುಂಬ ಖಾಲಿ ಇದೆ ಪ್ಲೇಸು. dharmastala ದಲ್ಲಿರೋ ಕ್ರೌಡ್ಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ದಾ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಎರಡನೇ ಎಪಿಸೋಡು. ಮೊದಲನೇ ಎಪಿಸೋಡ್ ನೀವೆಲ್ಲ ನೋಡಿದ್ರಿ, dharmastala ಮಂಜುನಾಥ ಒಂದು ದೇವಸ್ಥಾನ ಏನಿದೆ ಅಲ್ಲಿ ನಿಂತ್ಕೊಂಡು ಒಳ್ಳೆ ಫೋಟೋ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಆ ರೂಟು ನೋಡಿದ್ರಿ ನೀವು, ಏನೇನೆಲ್ಲ ನಾವು ಮಾಡಿದ್ವಿ ಅಂತ. ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಆ ವಿಡಿಯೋ ಹಾಕಿದ್ದೀನಿ, ಕ್ಲಿಕ್ ಮಾಡಿ ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋಗೆ ಬನ್ನಿ, ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ, ಆ ಫ್ಲೋ ತುಂಬ ಚೆನ್ನಾಗಿರತ್ತೆ. ಸೊ ಈಗ ನಾವು ಬಂದಿರೋವಂಥ ದೇವಸ್ಥಾನ ಬಸ್ತಿ ಇದು. ಏನಪ್ಪ ಬಸ್ತಿ ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಎಸ್, dharmastala ಮಂಜುನಾಥ ದೇವಸ್ಥಾನದಿಂದ ಬರೀ ಎಂಟುನೂರು ಮೀಟ್ರಲ್ಲಿರುವಂಥ ಒಂದು ಜಾಗ ಇದು. ಇವತ್ತು dharmastala ದೇವಸ್ಥಾನದಲ್ಲಿ ಸುಮಾರು ಲಕ್ಷಗಟ್ಟಲೆ ಜನ ಇದ್ದಾರೆ. ಒಂದು ಎಂಟುನೂರು ಮೀಟ್ರ್ ದೂರದಲ್ಲಿ ಒಬ್ಬರು ಕಾಣಿಸ್ತಾ ಇಲ್ಲ. ಸೊ ಯಾವುದಿದು ಬಸ್ತಿ, ಇದರ ವಿಶೇಷತೆಗಳು ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೊಂದು ಜೈನ್ temple. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತು, ನಮ್ಮ dharmastala ಮಂಜುನಾಥ temple ಏನು ನಾವು ಇವತ್ತು ಅಷ್ಟು ಪ್ರೀತಿಯಿಂದ ಆರಾಧಿಸ್ತೀವಿ ಮಂಜುನಾಥ ದೇವರನ್ನ, ಅದು ಕೂಡ ಜೈನ್ ಸಮುದಾಯದ ಕೊಡುಗೆನೆ. ಸೊ ಅವ್ರಿಗೆ ಒಂದು ಮೀಸಲಾಗಿರುವಂಥ ಒಂದು ಬಸ್ತಿ ಇದು. ಹೋಗೋಣ, ಇದ್ರ ಬಗ್ಗೆ ಇನ್ನೂ ಪೂರ್ತಿ ಡೀಟೇಲ್ಸ್ನ ನೀವು ತಿಳ್ಕೊಳ್ತಾ ಹೋಗ್ತೀರಾ ಈ ವಿಡಿಯೋಲಿ, ಬನ್ನಿ. ಬರೀ ಎಂಟುನೂರು ಮೀಟ್ರಲ್ಲಿ ಇಷ್ಟು ಪ್ರಶಾಂತವಾಗಿದೆ, ನಂಬಕ್ಕೆ ಆಗ್ತಾ ಇಲ್ಲ. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಬಸ್ತಿನ. ಇದರ history ತಿಳಿಸ್ತಾ ಹೋಗ್ತೀನಿ ಬನ್ನಿ.
ನೆಲ್ಯಾಡಿ ಬೀಡು ನಮ್ಮ ಎಲ್ಲರಿಗೂ ಗೊತ್ತಿರುವ ಹಾಗೆ ವೀರೇಂದ್ರ ಹೆಗ್ಗಡೆ ಅವರು ಮೊದಲು ಅವರ ಕುಟುಂಬದವರು ವಾಸವಾಗಿದ್ದಂಥ ಜಾಗ. ಅದರ ಹಿಂಭಾಗನೇ ಇರುವಂಥ ಈ ಒಂದು ಬಸದಿ ಚಂದ್ರನಾಥ ಸ್ವಾಮಿ ಬಸದಿ. ಬಸದಿಗೆ ಸುಮಾರು ಎಂಟುನೂರಿಂದ ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ಒಂದು ಬಸದಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಕುಲದೇವರು, ಇವರು ಎಲ್ಲರೂ ಪೂಜೆ ಮಾಡ್ಕೊಂಡು ಬಂದಿರುವಂಥ ಒಂದು ಏನಿದೆ ಆ ಜೈನ್ ಮಂದಿರ ಇದು. ಈ ಬಸದಿ ನೋಡ್ತಾನೆ ಇದ್ದರೆ ನನಗನ್ನಿಸ್ತಾ ಇದೆ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಸೈಲೆಂಟ್ ಆಗಿದೆ. ಈ ಮೆಡಿಟೇಷನ್ ಯೋಗ ಮಾಡೋರಿಗೆಲ್ಲ ಹೇಳಿ ಮಾಡಿಸಿದ ಜಾಗ ಇದು. ನೀವು ನೋಡ್ತಾ ಇರ್ಬೋದು ಈ ಒಂದು ಬಸದಿಯ ಆರ್ಕಿಟೆಕ್ಚರು ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಒಂದು ಬಸದಿನ ಸ್ಥಾಪನೆ ಮಾಡಿದ್ದು ಯಾರು ಅಂದರೆ ಬೀರ್ಮಣ್ಣ ಪೇರ್ಗಡೆ ಅವರು ಜೈನರ ಮುಖ್ಯಸ್ಥರು ಆಗಿನ ಒಂದು ಕಾಲದಲ್ಲಿ. ಅವರೇ ಈ ಒಂದು ಬಸದಿನ ಸ್ಥಾಪಿಸಿದ್ದು. ಹಾಗೆ ಈ ದೇವಾಲಯ ಏನಿದೆ ಇದು ದಿಗಂಬರನ ಪವಿತ್ರ ಕ್ಷೇತ್ರ ಅಂತ ಕೂಡ ಪರಿಗಣಿಸಲಾಗಿದೆ.
ಸೊ ಗೈಸ್, ನೋಡಿದ್ರಿ ಈ ಒಂದು ಜಾಗದ history ನ ನೀವು ತಿಳ್ಕೊಂಡಿದ್ದೀರಾ. ಈ ಒಂದು ವಂಡರ್ಫುಲ್ ಪ್ಲೇಸಿಂದ ಇವಾಗ ನಾವು ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಮುಂದೆ ಅಣ್ಣಪ್ಪ ಬೆಟ್ಟ ಅಂತ ಒಂದಿದೆ. ಅನಿರುದ್ಧದ್ದು ಮೈಕ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ರೆಕಾರ್ಡ್ ಮಾಡಿದ್ವಿ, ಅದೆಲ್ಲ ಸ್ವಲ್ಪ ಆಗಿಲ್ಲ. ಕೆಲವೊಂದು ಕಡೆ ಮೈಕ್ ಏನೋ ಪ್ರಾಬ್ಲಮ್ ಆಗಿದೆ, ಆದ್ದರಿಂದ ಮೈಕ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ ಇವಾಗ. ಸೊ it looks good ನಾವು. ಸೊ ಅಣ್ಣಪ್ಪ ಬೆಟ್ಟ ಅಂತ ಇಲ್ಲೊಂದಿದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಏನಪ್ಪ ಅಣ್ಣಪ್ಪ ಬೆಟ್ಟದ ಸ್ಪೆಷಾಲಿಟಿ ಅಂದರೆ, ಬರೀ ಗಂಡಸರು ಮಾತ್ರ ಅಲೋಡ್ ಆ ಒಂದು temple ಗೆ, ಹೆಣ್ಮಕ್ಳಾಗಲಿ ಇಲ್ಲ ಮಕ್ಕಳಾಗಲಿ ಅಲೋ ಇಲ್ಲ. ಹೋಪ್ ನಿಮ್ಗೆ ಈ ಜಾಗ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಬನ್ನಿ dharmastalaಕ್ಕೆ ಬಂದಾಗ, ತುಂಬ ಹತ್ತಿರ ವೀರೇಂದ್ರ ಹೆಗ್ಗಡೆ ಏನಿದ್ದಾರೆ ಅವರ ಮನೆ ದೇವರಿದು. ಅಣ್ಣಪ್ಪ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಸೊ ಅಣ್ಣಪ್ಪ ಬೆಟ್ಟ ಬಗ್ಗೆ ಅಲ್ಲಿ ಹೋಗಿ ತಿಳಿಸ್ಕೊಡ್ತೀನಿ. ಅಣ್ಣಪ್ಪ ಬೆಟ್ಟದ ವಿಶೇಷತೆಗಳು ತುಂಬ ಇದೆ. ಫಸ್ಟ್ ಆಫ್ ಆಲ್ ಒಂದು ವಿಷಯ ನಾವು ತಿಳ್ಕೊಬೇಕಾಗಿರೋದು ಅಣ್ಣಪ್ಪ ಬೆಟ್ಟದ ಬಗ್ಗೆ ಏನಪ್ಪ ಅಂದರೆ, ಆ ಒಂದು ಅಣ್ಣಪ್ಪ ಬೆಟ್ಟ ಏನಿದೆ ಅಲ್ಲಿ ಬರೀ ಗಂಡಸರಿಗೆ ಮಾತ್ರ ಅಲೋ ಮಾಡ್ತಾರೆ. Ladies and childrens not allowed. ಆ ಅಣ್ಣಪ್ಪ ಬೆಟ್ಟ ಕೂಡ ಬಂದು dharmastala ದೇವಸ್ಥಾನದಿಂದ ಕೆಲವೇ ಕೆಲವು ಮೀಟ್ರ್ಗಳಷ್ಟು ದೂರ ಇರೋದು. ಸೊ ಬನ್ನಿ ಅದನ್ನು ಎಕ್ಸ್ಪ್ಲೋರ್ ಮಾಡಿಕೊಂಡು ಬರೋಣ. ಟೈಮ್ ಈಗ ಸರಿಯಾಗಿ ಐದು ಗಂಟೆ ಆಗಿದೆ. ಜಾಕೆಟ್ ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೀವಿ ಗೈಸ್. ಏನು ಸೆಕೆ ಇದೆ ಗೊತ್ತಾ, ಥರ್ಮಲ್ಲೆಲ್ಲ ಹಾಕೊಂಡು ಹಾಕೊಂಡು ಬಂದಿದ್ವಿ ಬೆಳಗ್ಗೆ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಅಂತ. ನೋಡಿದ್ರೆ ಹೆವಿ ಸೆಕೆ ಸೆಕೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಇಷ್ಟು ವರ್ಷದಲ್ಲಿ dharmastalaಕ್ಕೆ ತುಂಬ ಸತಿ ಬಂದಿದ್ದೀನಿ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟು ದರ್ಶನ ಮಾಡದೆ ಹೋಗ್ತಾಯಿದ್ದೀನಿ. ಯಾಕಂದರೆ ನಾವು ವಿತ್ ಗೇರ್ಸ್ ಎಲ್ಲ ಬಂದಿರ್ತೀವಿ. ಸೊ ಸಿಕ್ಕಾಪಟ್ಟೆ ದೂರ ದೂರ travel ಮಾಡ್ತಾ ಇರ್ತೀವಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಬೇರೆ ಬೇರೆ ಲೊಕೇಶನ್ಸ್ ಇರುತ್ತೆ. ಸೊ ದರ್ಶನ ಕೇಳ್ಪಟ್ಟಂಗೆ ಎಂಟೆಂಟು ಅವರೆಲ್ಲ ಲೈನಲ್ಲಿ ನಿಂತ್ಕೊಬೇಕು ಅಂದ್ರೇ ದರ್ಶನ ಆಗೋದು ಅಂತೆಲ್ಲ ಹೇಳ್ಬಿಟ್ರು. ಸೊ ಅದಕ್ಕೋಸ್ಕರ ನಾವು ಸುಮ್ಮನೆ ಯಾಕೆ ಬೇಡ ಅಂತ ಡಿಸೈಡ್ ಮಾಡಿ ದರ್ಶನಕ್ಕೆ ಹೋಗಿಲ್ಲ ಅಷ್ಟೇ. ಇಲ್ಲಾಂದಿದ್ರೆ ಏ ನಾವು ದರ್ಶನ ಮಾಡದೆ ಹೋಗೋ ಸೀನೇ ಇಲ್ಲ. ಪಾ ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡು ತಂದೆ, ಯಾರಿಗೂ ಕೆಟ್ಟದಾಗಬಾರ್ದು, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಸಪೋರ್ಟರ್ಸ್ ಆಗಿರ್ಬೋದು, ನಮ್ಮ Instagram ಫಾಲೋವರ್ಸ್ ಆಗಿರ್ಬೋದು, ಎಲ್ರಿಗೂ ಮಂಜುನಾಥ ಒಳ್ಳೇದು ಮಾಡಲಿ. ಮಂಜುನಾಥ. ಸೊ ಗೈಸ್ ನೋಡಿ, ಇದೆ ಅಣ್ಣಪ್ಪ ಬೆಟ್ಟ. ಮೇಲೋಗಿ ಅದರ history ನ ತಿಳ್ಕೊಂಬರೋಣ ಬನ್ನಿ. ಇಲ್ಲೇನು ನೋಡ್ತಾ ಇದ್ದೀರಾ, ನಾವೆಲ್ಲರೂ ಪ್ರೀತಿಯಿಂದ ಭಕ್ತಿಯಿಂದ ಏನು ಪೂಜೆ ಮಾಡ್ತೀವಿ ಅಣ್ಣಪ್ಪ ಸ್ವಾಮಿ ಅವರ ಒಂದು ಮೂಲ ಜಾಗ ಇದು. ಇದಕ್ಕೊಂದು ಚಿಕ್ಕ ಕತೆ ಇದೆ, ಹಾಗೆ ಜಾಗ ತೋರಿಸ್ತಾ ನಿಮಗೆ ಕತೆ ಹೇಳ್ತೀನಿ.
ಭೀಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಳ್ಳಾಲ್ತಿ ಇವರಿಬ್ಬರು ನೇಲ್ಯಾಡಿ ಬೀಡು ಎಂಬ ಸ್ಥಳ, ನಾನು ಆವಾಗಲೇ ನಿಮಗೆ ತೋರಿಸ್ದೆ, ಬಸ್ತಿಗೆ ಹೋಗಿದ್ವಲ್ಲ ಆ ಒಂದು ಜಾಗದಲ್ಲಿ ವಾಸವಾಗಿದ್ದಂಥ ದಂಪತಿಗಳು. ದಿನ ಏನಾಗುತ್ತೆ, ನಾಲ್ಕು ಜನ ಅತಿಥಿಗಳು ಇವ್ರ ಮನೆಗೆ ಬರ್ತಾರೆ. ಈ ದಂಪತಿಗಳು ಆ ಅತಿಥಿಗಳ ಸತ್ಕಾರ ಅವರಿಗೆ ಬಹಳ ಇಷ್ಟವಾಗುವಂತೆ ಮಾಡ್ತಾರೆ. ಅವತ್ತಿನ ರಾತ್ರಿ ಒಂದು ಅದ್ಭುತ ನಡೆಯುತ್ತೆ. ಏನಪ್ಪ ಅದ್ಭುತ ಅಂದರೆ, ಅವತ್ತಿನ ರಾತ್ರಿ ಭೀಮಣ್ಣ ಪಾರ್ಗಡೆ ಅವರ ಕನಸಲ್ಲಿ ಈ ನಾಲ್ಕು ಜನ ಧರ್ಮ ದೇವತೆಗಳ ರೂಪದಲ್ಲಿ ಕಾಣಿಸ್ಕೋತಾರೆ. ಕಾಣಿಸ್ಕೊಂಡು ನಮಗೆ ನಿಮ್ಮ ಅತಿಥಿ ಸತ್ಕಾರ ತುಂಬ ಇಷ್ಟ ಆಯಿತು, ನಾವು ಇಲ್ಲೇ ಉಳ್ಕೋಬೇಕು ಅಂತ ಆಸೆ ಪಡ್ತೀವಿ ಅಂತ ಕೂಡ ಹೇಳ್ತಾರೆ. ಆ ದಂಪತಿಗಳು ಬಹಳ ಖುಷಿಯಿಂದ ಆ ಒಂದು ವಾಸವಾಗಿದ್ದಂಥ ಜಾಗನ ಈ ನಾಲ್ಕು ಧರ್ಮ ದೇವತೆಗಳಿಗೆ ಬಿಟ್ಕೊಡ್ತಾರೆ. ಅವತ್ತಿನಿಂದ ಕಾಲರಾಹು, ಕಲರ್ಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಈ ಒಂದು ಜಾಗದಲ್ಲಿ ನೆಲೆ ಊರ್ತಾರೆ. ಸಾಕ್ಷಾತ್ ಮಂಜುನಾಥ ಸ್ವಾಮಿ dharmastala ದಲ್ಲಿ ಬಂದು ನೆಲೆಯೂರಕ್ಕೆ ಕಾರಣನೇ ನಮ್ಮ ಅಣ್ಣಪ್ಪ ಸ್ವಾಮಿ. ಧರ್ಮದೇವತೆಯ ಆಜ್ಞೆಯಂತೆ ಅಣ್ಣಪ್ಪ ಸ್ವಾಮಿ ಮಂಗಳೂರಿನಲ್ಲಿರೋ ಕದ್ರಿ ದೇವಸ್ಥಾನದಿಂದ ಶಿವಲಿಂಗನ ತಗೊಂಬಂದು dharmastala ದಲ್ಲಿ ಸ್ಥಾಪನೆ ಮಾಡ್ತಾರೆ. ನಾವಾಗಲೇ ಏನು ಹೇಳಿದೆ, ಧರ್ಮನ ಕಾಪಾಡೋಕ್ಕೆ ಬಂದಿರುವಂಥ ನಾಲ್ಕು ದೈವರು ಏನಿದ್ದಾರೆ ಅವರ ದೂತಾನೇ ನಮ್ಮ ಅಣ್ಣಪ್ಪ ಸ್ವಾಮಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಿಮಗೆ ಪೂರ್ಣ ಫಲ ಸಿಗಬೇಕು ಅಂದರೆ, dharmastala ಕ್ಕೆ ಹೋಗಿದ್ದ ಪೂರ್ಣ ಫಲ ಸಿಗಬೇಕು ಅಂದರೆ ಮೊದಲು ಅಣ್ಣಪ್ಪನ ದರ್ಶನ ಮಾಡಿ ಆಮೇಲೆ ನೀವು dharmastala ಕ್ಕೆ ಹೋಗಬೇಕು. ಆವಾಗ ನಿಮಗೆ ಪೂರ್ಣ ಫಲ ಸಿಗುತ್ತೆ. ಅಣ್ಣಪ್ಪ ದೇವರು ಬ್ರಹ್ಮಚಾರಿ ಹಾಗೂ ಬಹಳ ಮಡಿ ನಿಷ್ಠೆ ಇರೋದ್ರಿಂದ ಹೆಣ್ಣು ಮಕ್ಕಳಿಗೆ ಮತ್ತು ಹೆಂಗಸರಿಗೆ ಮೇಲ್ಗಡೆ ಅಲೋ ಇಲ್ಲ. ಅದು ಒಂದೇ ಕಾರಣಕ್ಕೆ ಮೇಲ್ಗಡೆ ಯಾರಿಗೂ ಅಲೋ ಇಲ್ಲ. ಯಾಕಂದರೆ ಅಣ್ಣಪ್ಪ ಸ್ವಾಮಿ ಬಹಳ ಪವರ್ಫುಲ್, ತುಂಬ ಶಕ್ತಿಶಾಲಿ. ಅದಕ್ಕೋಸ್ಕರ ಜನ ಹೋಗೋದಕ್ಕೆ ಹೆದರ್ತಾರೆ.
ಅಣ್ಣಪ್ಪ ಸ್ವಾಮಿ ಬೆಟ್ಟದ ಇತಿಹಾಸನ ನೀವು ತಿಳ್ಕೊಂಡ್ರಿ, ನಾವು ತಿಳ್ಕೊಂಡ್ವಿ. ಈಗ ನಮ್ಮ ಮುಂದಿನ ಪಯಣ ದಿಡುಪೇಟು ಸಂಸ್ಥೆ ಒಂದು ಆಫ್ ರೋಡ್ ಟ್ರೈಲ್ ಇದೆ, ನಾವು ಅದನ್ನು ಮಾಡೋಣ ಅಂತ. ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನೀವು ಅದನ್ನೇ ನೋಡೋದು. ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಹೀಗೆ ಸಪೋರ್ಟ್ ಇರಲಿ, ನಿಮ್ಮ ಸಪೋರ್ಟ್ ನಮಗೆ ಅಂತ ಕೇಳ್ಕೊತೀನಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಶ್ರೀ ಮಂಜುನಾಥ ನಿಮ್ಮೆಲ್ರಿಗೂ ನೀವು ಏನೇನು ಅಂದ್ಕೊಂಡಿದ್ದೀರಾ ಲೈಫಲ್ಲಿ ಅದೆಲ್ಲ ಮಾಡುವಂಥ ಶಕ್ತಿ ಕೊಡಲಿ. ಬಾಯ್ ಬಾಯ್. ನಿಮ್ಮ ಆರೋಗ್ಯನ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. Take care guys. Jai Anjaneya.